ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಯನ್ನು ಪ್ರಶ್ನಿಸಿದವರ ವಿರುದ್ಧ ನೋಟಿಸ್, ಮೊಕದ್ದಮೆ ಕಿರುಕುಳ ನೀಡುತ್ತಿದ್ದು, ಈ ಸಂಬಂಧ ಮೇ ಹದಿನೇಳರಂದು ಕನ್ನಡಪರ, ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು, ವಿಚಾರವಂತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರ ಸಮಾವೇಶವನ್ನು ಮಂಡ್ಯದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ, ಹಿರಿಯ ಸಾಹಿತಿ ಪ್ರೊಫೆಸರ್ ಜಯಪ್ರಕಾಶಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹೇಶ್ ಜೋಶಿ ತನಗೆ ಅನುಕೂಲಕರವಾದ ರೀತಿಯಲ್ಲಿ ಬೈಲಾ ತಿದ್ದುಪಡಿ ಮಾಡಿಸಿಕೊಳ್ಳುತ್ತಿದ್ದು, ಈ ಸಂಬಂಧ ಏಪ್ರಿಲ್ ಹದಿನೇಳರಂದು ಸಮಾನ ಮನಸ್ಕರ ಒಕ್ಕೂಟದ ವತಿಯಿಂದ ಆತನನ್ನು ಅಮಾನತಿನಲ್ಲಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ಗೆ ಕೂಡಲೇ ಆಡಳಿತಾಧಿಕಾರಿ ನೇಮಕ ಮಾಡುವಂತೆ ಏಪ್ರಿಲ್ ಇಪ್ಪತ್ತೇಳರಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದರು. ಒಕ್ಕೂಟದ ತೀರ್ಮಾನದಂತೆ ರಾಜ್ಯದ ನಾಲ್ಕು ವಿಭಾಗಗಳಲ್ಲಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸಭೆಯನ್ನು ಮೇ ಹದಿನೇಳಕ್ಕೆ ಹಮ್ಮಿಕೊಳ್ಳಲಾಗಿದೆ. ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಹೋರಾಟಗಾರರು ಭಾಗವಹಿಸಲಿದ್ದು, ಮುಖ್ಯಮಂತ್ರಿ ಚಂದ್ರು, ಡಾಕ್ಟರ್ ಮುದ್ದುಕೃಷ್ಣ, ಹಂಪಾ ನಾಗರಾಜಯ್ಯ ಸೇರಿದಂತೆ ಹಲವು ಹಿರಿಯ ಸಾಹಿತಿಗಳು, ಕನ್ನಡಪರ, ಪ್ರಗತಿಪರ ಹೋರಾಟಗಾರರು, ವಿಚಾರವಂತರು ಪಾಲ್ಗೊಳ್ಳುವರು ಎಂದರು.
ಒಂದು ಬದಲಾವಣೆಯನ್ನು ಬಯಸ್ತಾ ಇರ್ತಕ್ಕಂಥ ಜೋಶಿಯವರ ನಿರ್ಧಾರವನ್ನು ಖಂಡಿಸಿ ಎಲ್ಲ ಸಮಾನ ಮನಸ್ಕರು ಕೂಡ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. ನನಗೆ ಆಶ್ಚರ್ಯ ಏನು ಅಂತಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟುಕೊಂಡದ್ದೇ ಈ ಭಾಷೆ, ನೆಲ, ಜಲ, ಗಡಿ ಇವುಗಳ ಬಗ್ಗೆ ಚಿಂತನೆ ಮಾಡೋದಕ್ಕೋಸ್ಕರವಾಗಿ, ಪ್ರಮುಖವಾಗಿ ಭಾಷೆಯ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ, ಗಡಿಯ ಬಗ್ಗೆ ಚಿಂತನೆ ಮಾಡಬೇಕು ಅಂತ. ಆದರೆ ಸಾಹಿತ್ಯ ಪರಿಷತ್ತು ಇವತ್ತು ಅದು ಯಾವುದನ್ನು ಮಾಡ್ತಾ ಇಲ್ಲ. ಸಮ್ಮೇಳನಕ್ಕೊಂದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು, ಸಮ್ಮೇಳನ ಮಾಡೋದು, ಲೆಕ್ಕ ಕೊಡೋದು, ವಿವಾದಗಳನ್ನು ಸೃಷ್ಟಿ ಮಾಡಿಕೊಳ್ಳೋದು, ಈ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾವು ಮೊನ್ನೆ ಯಾವತ್ತೂ ಕನ್ನಡ ಸಾಹಿತ್ಯ ಪರಿಷತ್ತು ಇವರು ಜೋಶಿ ಬಂದ ಮೇಲೆ ಆಡಳಿತವಾಗಿ ಆಡಳಿತ ಭಾಷೆಯ ಕನ್ನಡ ಮಾಡಲೇಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಶಿಕ್ಷಣ ಮಾಧ್ಯಮ ಕನ್ನಡವಾಗಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಅಥವಾ ಗಡಿಭಾಗಗಳಲ್ಲಿ ಕನ್ನಡಿಗರ ಮೇಲೆ ಆಗಿರ್ತಕ್ಕ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಕುರಿತು ಅವನು ಒಂದು ಮಾತನ್ನು ಆತ ಒಂದು ಮಾತನ್ನು ಆಡಿಲ್ಲ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಾಲ ಇಡೀ ಜಿಲ್ಲೆಯಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಇದೆ. ಅವರೆಲ್ಲರನ್ನೂ ಸಂಘಟಿಸಿ ಕನ್ನಡದ ಪರವಾಗಿರ್ತಕ್ಕಂಥ ಧ್ವನಿಯನ್ನು ಎತ್ತಕ್ಕಂಥ ಕೆಲಸವನ್ನು ಅವರು ಮಾಡಿಲ್ಲ. ಸಮ್ಮೇಳನ ಮಾಡೋದು, ಮೂವತ್ತು ಕೋಟಿ ನಲವತ್ತು ಕೋಟಿ ತಗೊಳ್ಳೋದು, ಆ ಸಮ್ಮೇಳನದಿಂದ ಏನಾಗ್ತಾ ಇದೆ ಅನ್ನುವಂಥದ್ದು ನಾವೆಲ್ಲ ಸಾರ್ವಜನಿಕರು ಯೋಚನೆ ಮಾಡಬೇಕಾಗ್ತದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಮಹೇಶ್ ಜೋಶಿ ವಿರುದ್ಧ ಮಾತನಾಡಿದರೆ ಪ್ರಕರಣ ದಾಖಲು ಮಾಡಿ ಅವರನ್ನು ನ್ಯಾಯಾಲಯಕ್ಕೆ ಅಲೆದಾಡುವಂತೆ ಮಾಡುತ್ತಾ ಸಾಹಿತಿಗಳನ್ನು ಭಯದಲ್ಲಿ ಇಡುವ ಕೆಲಸ ಮಾಡಲಾಗುತ್ತಿದೆ. ಮೇ ಹದಿನೇಳರ ಸಮ್ಮೇಳನಕ್ಕೂ ಮುನ್ನ ಮೇ ನಾಲ್ಕರಂದು ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕನ್ನಡಪರ, ಪ್ರಗತಿಪರ, ರೈತಪರ ಹೋರಾಟಗಾರರು, ಮುಖ್ಯಸ್ಥರು ಮತ್ತು ಸದಸ್ಯರ ಸಭೆಯನ್ನು ಕರೆಯಲಾಗಿದ್ದು, ಎಲ್ಲರೂ ಸಭೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಮಂಡ್ಯದಲ್ಲಿ ಸಮ್ಮೇಳನದ ಸಮಯದಲ್ಲಿ ಏನೇನಾಯಿತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದಾದ ನಂತರ ತಕ್ಷಣ ಮಹೇಶ್ ಜೋಶಿರವರು ಕಾರ್ಯಕಾರಿ ಮಂಡಳಿಯನ್ನು ವಜಾ ಮಾಡಿದರು. ಕಾರ್ಯಕಾರಿ ಮಂಡಳಿಯನ್ನು ವಜಾ ಮಾಡುವ ಹಕ್ಕು ಅವ್ರಿಗೆ ಇರಲಿಲ್ಲ. ಹಾಗಾಗಿ ಎಲ್ಲರೂ ಸ್ಟೇ ಇದು ಕೋರ್ಟ್ಗೆ ಹೋದಾಗ ಅಲ್ಲಿ ಸ್ಟೇ ಆರ್ಡ್ರ್ ಕೊಟ್ಟರು. ಆ ಸ್ಟೇ ಆರ್ಡರ್ನೂ ಅವರು ವೆಕೇಟ್ ಮಾಡಿಸೋದಾಗಲಿ ಅಥವಾ ಅದ್ರ ಬಗ್ಗೆ ಒಂದು ವಿಚಾರಣೆಗೆ ಮುಂದೆ ಹೋಗೋದಾಗಲಿ ಮಾಡ್ತಾ ಇಲ್ಲ. ಆ ಇದನ್ನು ಈ ಸ್ಟೇ ಆರ್ಡ್ರನ್ನ ಇಲ್ಲಿ ಬೈಲಾದಲ್ಲಿ ಇವಾಗ ಮುಂದೆ ಜೂನ್ ಇಪ್ಪತ್ತೆರಡಕ್ಕೆ ಏನು ಮಾಡ್ತಾ ಇದ್ದಾರೆ, ಈ ಬೈಲಾದಲ್ಲಿ ಏನು ಕೋರ್ಟಲ್ಲಿ ಇದೆ ಕೇಸು, ಇದರ ಸ್ಟೇ ಆರ್ಡ್ರ್ ಕೊಟ್ಟಿದ್ದಾರೆ, ಅದ್ರ ಮೇಲೇ ಅವರು ಯಾವುದೇ ಜಿಲ್ಲಾ ಘಟಕದ ಅಧ್ಯಕ್ಷರು ತೆರ ಯಾವುದೇ ಕಾರಣದಿಂದ ಅಧ್ಯಕ್ಷರ ಸ್ಥಾನ ತೆರವಾದಾಗ ಇವರೇನೇ ಅದನ್ನ ಅವರು ಇವರೇನೇ ನಾಮನಿರ್ದೇಶನ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆಯೇ ಎಲ್ಲ ಕಾರ್ಯಕಾರಿ ಮಂಡಳಿಯವ್ರನ್ನೂ ಇವರು ತೆಗಿಬೋದು, ಅದು ಆನಂದದ ಸಿದ್ಧಾಂತ, ಡಾಕ್ಟ್ರಿನ್ ಆಫ್ ಪ್ಲೆಷರ್ ಅಂತ ಹೇಳಿ ಇದರ ಪ್ರಕಾರ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರ ಅನುಮೋದನೆಯೊಂದಿಗೆ ಇವರು ಕಾರ್ಯಕಾರಿ ಸಮಿತಿನಲ್ಲಿ ಯಾರನ್ನು ಬೇಕಾದ್ರೂ ತೆಗಿಬೋದು, ಯಾರನ್ನು ಬೇಕಾದ್ರೂ ಸೇರ್ಕೋಬೋದು ಸೇರಿಸ್ಕೋಬೋದು, ಅಧ್ಯಕ್ಷರನ್ನು ಇವರೇ ಆಯ್ಕೆ ಮಾಡ್ಬೋದು, ಇದನ್ನೆಲ್ಲ ಹೇಳಿದ್ದಾರೆ. ಆದರೆ ಇದು ಡಾಕ್ಟ್ರಿನ್ ಆಫ್ ಪ್ಲೆಷರ್ ಅನ್ನೋದು ಪ್ರೆಸಿಡೆಂಟ್ ಅವ್ರಿಗೆ ಮತ್ತು ಗವರ್ನರ್ಗೆ ಮತ್ತು ಡಿ ಸಿ ಅವ್ರಿಗೆ ಇರ್ತಕ್ಕಂಥ ಒಂದು ಅಧಿಕಾರ ಕಾನ್ಸ್ಟಿಟ್ಯೂಷನ್ನಲ್ಲಿ. ಸೊ ಇದನ್ನು ಇಲ್ಲಿ ಚಲಾಯಿಸಬೇಕು ಅಂತಿದ್ದಾರೆ. ಕೋರ್ಟಲ್ಲಿ ಆಗಲೇ ಇರೋವಾಗ, ಈ ಸಮಸ್ಯೆಯ ಬಗ್ಗೆ ಒಂದು ವಿಚಾರಣೆ ಇರೋವಾಗ ಅದನ್ನೇ ಇಲ್ಲಿ ತಿದ್ದುಪಡಿ ಮಾಡ್ತೀನಿ, ತಿದ್ದುಪಡಿ ಮಾಡಿಕೊಂಡು ಆಮೇಲೆ ಅವರು ಕೋರ್ಟ್ಗೆ ಹೋಗ್ತೀವಿ ಅನ್ನೋ ಒಂದು ಮನೋಭಾವದಲ್ಲಿ ಇದ್ದಾರೆ ಅಂತ ಒಂದು. ಜೊತೆಗೆ ನಿಮಗೆ ಹೇಗೆ ಅವರು ಈ ಮಂಡ್ಯಕ್ಕೆ ಬರೋದಿಲ್ಲ, ಮಂಡ್ಯದಲ್ಲಿ ತುಂಬ ಏನೋ ನನಗೆ ಜೀವ ಬೆದರಿಕೆ ಇದೆ, ಎಲ್ಲರೂ ನಮಗೆ ಭಾಳ ನಿಂದನೆ ಮಾಡಿದ್ರು, ಅಪಮಾನ ಮಾಡಿದ್ರು ಅಂತ ಎಲ್ಲ ಹೇಳ್ತಾರಲ್ಲ, ಹಾಗಿದ್ದ ಮೇಲೆ ಮಂಡ್ಯದ ಸಾರ್ವಜನಿಕರು ಕೊಟ್ಟ ದುಡ್ಡನ್ನು ಇವ್ರು ಯಾಕೆ ಇಟ್ಕೊಂಡಿದ್ದಾರೆ? ಮಂಡ್ಯದ ಸಾರ್ವಜನಿಕರು, ಹಾಲು ಉತ್ಪಾದಕರ ಸಂಘದವರು, ಚಾಮ್ ಶುಗರ್ ಅವರು, ಇವರೆಲ್ಲರೂ ಕೂಡ ಸಮ್ಮೇಳನಕ್ಕೋಸ್ಕರ ದುಡ್ಡು ಕೊಟ್ಟರು.
ರೈತ ಹೋರಾಟಗಾರ್ತಿ ಸುನಂದ ಜಯರಾಮ್ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಬೈಲಾ ತಿದ್ದುಪಡಿ ರದ್ದು ಮಾಡಲು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಲೆಕ್ಕ ನೀಡಲು ತಾಕೀತು ಮಾಡಬೇಕು ಎಂದು ಆಗ್ರಹಿಸಿದ ಅವರು, ಕಸಾಪ ಇಂದಿಗೂ ಚೆನ್ನಾಗಿದೆ, ಕನ್ನಡಿಗರದ್ದು, ಸಾಹಿತಿಗಳದ್ದು, ಜೋಶಿಯದ್ದಲ್ಲ, ಅದನ್ನು ಉಳಿಸಿಕೊಳ್ಳುವ ಕೆಲಸ ನಮ್ಮದಾಗಬೇಕಿದೆ ಎಂದು ಕರೆ ನೀಡಿದರು.
ಆದಂಥ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯುವ ಸಂದರ್ಭದಲ್ಲಿ ಪ್ರಾರಂಭದಲ್ಲೇ ಒಂದು ವಾತಾವರಣವನ್ನು ಗೊಂದಲಮಯ ಮಾಡಿ ಅಪ್ರಸ್ತುತ ವಿಷಯಗಳನ್ನೆಲ್ಲ ಪ್ರಸ್ತಾವನೆ ಮಾಡ್ತಾ, ಸ್ಥಳದ ಬಗ್ಗೆ ಆಗ್ಬೋದು, ಅಧ್ಯಕ್ಷರ ಆಯ್ಕೆ ಬಗ್ಗೆ ಆಗಿರ್ಬೋದು, ಹಾಗೆಯೇ ಇನ್ನಿತರ ಅನೇಕ ವಿಚಾರಗಳ ಬಗ್ಗೆ ಗೊಂದಲ ಮೂಡಿಸಿದಂಥ ರಾಜ್ಯದ ಅಧ್ಯಕ್ಷರು ನಂತರದ ದಿನದಲ್ಲಿ ತತ್ಕ್ಷಣವೇ ಸ್ವಹಿತದ ಸ್ವ ಅಧಿಕಾರದ ಉಳಿಯುವಿಕೆಗಾಗಿ ಏನೆಲ್ಲ ಮಾಡ್ಬೋದೋ ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾನೆ ಸಮ್ಮೇಳನದ ಕಾರ್ಯಕ್ರಮವನ್ನು ನಡೆಸುವಂಥ ಪ್ರಕ್ರಿಯೆ ಶುರುವಾಯಿತು. ಸಮ್ಮೇಳನ ಆಯಿತು. ಆಗುವ ಅಷ್ಟರಲ್ಲಿ ಮಂಡ್ಯದ ಕೆಲವು ಮಂಡ್ಯದೊಳಗಿನ ನಮ್ಮ ಕನ್ನಡ ಪರ ಚಿಂತಕರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳೇ ಕೆಲವು ಜನ ಮಹೇಶ್ ಜೋಶಿಯವರ ಜೊತೆಯಲ್ಲೇ ಇದ್ದು ಕೆಲವು ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ಅಪಮಾನ ಆಗುವ ರೀತಿ, ಅವಹೇಳನ ಆಗೋ ರೀತಿಯಲ್ಲಿ ಒಂದು ಮುಖಭಂಗ ಮಾಡಿ ಅವರ ಹುಮ್ಮಸ್ಸನ್ನು ತಗ್ಗಿಸುವ ರೀತಿಯಲ್ಲಿ ಕೃತ್ಯಗಳು ನಡೀತಾ ಬಂತು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಹಾಗೂ ಸಾಹಿತಿ ಡಿಪಿ ಸ್ವಾಮಿ ಮಾತನಾಡಿ, ಜೋಶಿ ತನ್ನ ಅಧಿಕಾರಾವಧಿಯ ನಾಲ್ಕು ವರ್ಷಗಳಲ್ಲಿ ಮೂರು ಬಾರಿ ಬೈಲ ತಿದ್ದುಪಡಿ ಮಾಡಿದ್ದಾನೆ. ತನ್ನ ವಿರುದ್ಧ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಕಟ್ಟುವ ಅಪರಾಧವಿದ್ದು, ಇದರ ಹಿನ್ನೆಲೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ನಾಲ್ಕು ವರ್ಷದಲ್ಲಿ ಮೂರು ತಿದ್ದುಪಡಿ ಮಾಡಬೇಕಾದ್ರೆ ತಿದ್ದುಪಡಿ ಮಾಡುವಂಥ ಸಂದರ್ಭದಲ್ಲಿ ಏನೇ ಲೋಪದೋಷಗಳಿದ್ದೋ ಮುಂಚಿತವಾಗಿ ನೋಡಿ ಆಮೇಲೆ ತಿದ್ದುಪಡಿ ತರ್ಬೋದಾಗಿತ್ತು. ಅಂದರೆ ಆ ತರುವಾಗ ಅವ್ರಿಗೆ ಬೇಕಾದಂಗೆ ಮಾಡಿದ್ದಾರೆ ಏನೋ ಈ ಮೂರು ತಿದ್ದುಪಡಿಯಿಂದ ಗೊತ್ತಾಗ್ತದೆ ಅಂತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾನು ಗಮನಕ್ಕೆ ತರೋದು ಏನಪ್ಪ ಅಂತ ಹೇಳಿದ್ರೆ, ಕೇಂದ್ರ ಕಸಾಪ ರಾಜ್ಯಾಧ್ಯಕ್ಷರಾಗಿ ಇಪ್ಪತ್ತೈದು ಲಕ್ಷ ರು ದಂಡ ಕಟ್ಟುವಂಥ ಅಪರಾಧ ಮಾಡಿದ್ದಾರೆಂಬ ವಿಷಯದ ಆರೋಪದ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಉದಾಹರಣೆಗೆ, ಹಿಂದೆ ನಾವೆಲ್ಲ ವಿದ್ಯಾರ್ಥಿಗಳಾಗಿ ಸಂದರ್ಭದಲ್ಲಿ ರೈಲು ಡಿಕ್ಕಿ ಹೊಡೀತು, ಪೇಪರ್ ಔಟ್ ಆಯಿತು ಅಂತೇಳಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದು ಉದಾಹರಣೆಗಳು ನಮ್ಮ ಸಚಿವರು ಕೂಡ ಇತ್ತೀಚೆಗೆ ಕೊಟ್ಟಿರುವಂಥದ್ದು ಕೂಡ ನಾವು ನೋಡಿದ್ದೀವಿ. ರಾಜೀನಾಮೆ ಕೊಟ್ಟು ಅದು ಏನೂ ಆಗಲಿಲ್ಲ ಅಂತಂದಮೇಲೆ ಬೇಕಾದ್ರೆ ಮತ್ತೆ ನೀವು ಸಚಿವರಾಗಿ ಅಂತಕ್ಕಂಥದ್ದು ಕೂಡ ಎಲ್ಲ ನೋಡಿದ್ದೀವಿ, ಆಗಿರೋದನ್ನು ಕೂಡ ನೋಡಿದ್ದೀವಿ. ಆದರೆ ಇವರಿಗಾಗಲೇ ಅವರು ದೂರದರ್ಶನದಲ್ಲಿದ್ದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಅವರು ಆಗಲೇ ಅಪರಾಧಿ ಅಂತ ಮಾಡಿ ಅಪರಾಧಿ ಅಂತಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನೋ ಹಣನೂ ಕಟ್ಟಿ ಮತ್ತೆ ಏನೋ ಕೋರ್ಟ್ಗೆ ಹೋಗಿದ್ದಾರೆ. ಮತ್ತೆ ಕೋರ್ಟ್ಗೆ ಹೋಗಲಿ, ಅದು ಬೇರೆ ವಿಚಾರ.
ಒಂದು ಲಕ್ಷದ ಐವತ್ತು ಸಾವಿರ.
ಯಾವಾಗ ಆ ಕೋರ್ಟ್ ಅಪರಾಧಿ ಅಂತಂತೋ ಆ ತಕ್ಷಣದಲ್ಲೇ ರಾಜ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ಇವರು ಆರೋಪ ಮುಕ್ತರಾದ್ಮೇಲೆ ಬೇಕಾದ್ರೆ ಬಂತು ಆಗಲಿ, ಆದರೆ ಅಷ್ಟು ಸಾಮಾನ್ಯ ಜ್ಞಾನ ಇವ್ರಿಗಿಲ್ಲ ಅನ್ಬೇಕಾದ್ರೆ, ಇಷ್ಟೆಲ್ಲ ಒತ್ತಾಯ ಮಾಡ್ತಾಯಿದ್ರು ರಾಜೀನಾಮೆ ಕೊಡಲಿಲ್ಲ ಅನ್ಬೇಕಾದ್ರೆ ಇವ್ರ ಮನಸ್ಸಲ್ಲಿ ಏನಿದೆ, ಇವ್ರ ಉದ್ದೇಶ ಏನು, ಏನಾದ್ರು ಮಾಡಿ ಗೂಟ ಬಡ್ಕ ಇಲ್ಲಿರಬೇಕು ಅನ್ನುವಂಥದ್ದು.
ಗೋಷ್ಠಿಯಲ್ಲಿ ಕಾರಸವಾಡಿ ಮಹದೇವು, ಎಂವಿ ಕೃಷ್ಣ ಇದ್ದರು.
ಮಂಡ್ಯ ಚಿತ್ರಕಲಾವಿದರ ಬಳಗ Rainbow Creations Mandya, doctor E C Ningaraj Gowda Sneha Balaga Mandya ಇವರ ಸಂಯುಕ್ತಾಶ್ರಯದಲ್ಲಿ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಕಾರ್ಯಕ್ರಮ ನಗರದಲ್ಲಿರುವ ರೈನ್ಬೋ ಕ್ರಿಯೇಷನ್ ಆವರಣದಲ್ಲಿ ಜರುಗಿತು. ಡಾಕ್ಟರ್ ಇಸಿ ನಿಂಗರಾಜ್ ಗೌಡ ಅವರು ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಸಲ್ಲಿಸಿ ಅವರು ಮಾತನಾಡಿದರು. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಸನಾತನ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿ ನಮ್ಮ ದೇಶದ ಇಪ್ಪತ್ತಾರು ಮಂದಿ ಮುಗ್ಧ ಅಮಾಯಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಅವರಿಗೆ ಚಿತ್ರ ನಮನ ಮೂಲಕ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಈ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದರು. ನೂರು ಪದದಲ್ಲಿ ಹೇಳಲಾಗದ ವಿಷಯವನ್ನು ಒಂದು ಚಿತ್ರದಲ್ಲಿ ಹೇಳಬಹುದಾಗಿದೆ. ಒಂದು ಚಿತ್ರದ ಮೂಲಕ ಸಾವಿರಾರು ವರ್ಷ ಘಟನೆಯನ್ನು ಕಟ್ಟಿಕೊಳ್ಳಬಹುದಾಗಿದೆ ಎಂದು ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ದಾಳಿಯನ್ನು ಹೀನ ಮತ್ತು ಅಮಾನುಷ ಎಂದು ಖಂಡಿಸಿ ಆರೋಪಿಗಳನ್ನು ನ್ಯಾಯದ ಮುಂದೆ ತರಲು ಬದ್ಧತೆ ವ್ಯಕ್ತಪಡಿಸಿದ್ದಾರೆ. ಭಾರತವು ಪಾಕಿಸ್ತಾನದ ವಿರುದ್ಧ ದ್ವಿಪಕ್ಷೀಯ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿ ಪಾಕಿಸ್ತಾನದ ರಾಯಭಾರಿಗಳನ್ನು ಹಿಂಪಡೆದು ಗಡಿಗಳನ್ನು ಮುಚ್ಚಿದೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಪಹಲ್ಗಾಮ್ ದಾಳಿ ಕುರಿತು ಪಾಕಿಸ್ತಾನದ ಮೇಲೆ ಯುದ್ಧ ಅಗತ್ಯವಿಲ್ಲ, ಕಾಶ್ಮೀರದ ಪ್ರದೇಶಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು, ನಾವು ಯುದ್ಧದ ಪರ ಇಲ್ಲ, ಬದಲಾಗಿ ಶಾಂತಿ ನೆಲೆಸುವಂತೆ ಮಾಡಲು ಕ್ರಮ ಹೆಚ್ಚಿಸಿ ಎಂದಿರುವ ವಿಚಾರ ಪಾಕಿಸ್ತಾನ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತಿದೆ. ಇಂತಹ ದೇಶದ್ರೋಹ ಹೇಳಿಕೆ ನೀಡಿರುವ ಸಿಎಂ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಸಲ್ಲಿಸಿ ದೇಶ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದರು.
ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮದ ಮೇಲೇನೆ ದಾಳಿಯನ್ನು ಮಾಡಿದರು. ಆ ದಾಳಿಯಲ್ಲಿ ಇಪ್ಪತ್ತಾರು ಜನ ಈ ದೇಶದ ಮುಗ್ಧ ಅಮಾಯಕ ಜನ ತೀರ್ಕೊಂಡ್ರು. ಅವ್ರಿಗೆ ಚಿತ್ರನಮನದ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೆ ಸಲುವಾಗಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದಂಥ ಹಾಸನದ ಶಂಕರಪ್ಪನವರು, ಕರ್ನಾಟಕ ಸರ್ಕಾರ ಏರ್ಪಾಡು ಮಾಡಿರುವಂಥ ತುಂಬ ಒಳ್ಳೆಯ ವಿಷಯ. ನೂರು ಪದಗಳಲ್ಲಿ ಹೇಳ್ದಿರುವಂಥ ವಿಷಯವನ್ನ ಒಂದು ಚಿತ್ರದಲ್ಲಿ ಹೇಳ್ಬೋದು ಅಂತೇಳಿ ನಾವು ಕೇಳ್ತೀವಿ. ಒಂದು ಚಿತ್ರದ ಮುಖಾಂತರ ನೂರಾರು ವರ್ಷ, ಸಾವಿರಾರು ವರ್ಷ ಒಂದು ಘಟನೆಯನ್ನು ಕಟ್ಕೊಡುವಂಥ ಕೆಲಸ ಆಗತ್ತೆ. ನಿನ್ನೆ ಇತ್ತೀಚೆಗೆ ತಾನೇ ತೆರೆಗೆ ಬಂದಿರುವಂಥ ಕೇಸರಿ ಸಿನಿಮಾದಲ್ಲಿ ಕೂಡ ಜಲಿಯನ್ ವಾಲಾಬಾಗ್ ದುರಂತವನ್ನ ಚಿತ್ರದ ಮೂಲಕ ಯಾವ ರೀತಿ ಕಟ್ಕೊಡ್ಬೋದು ಅಂತೇಳಿ ಅದರಲ್ಲಿ ಇದೆ. ಇದೇ ರೀತಿ ಏನು ಪಾಕಿಸ್ತಾನ ಅಥವಾ ಇಸ್ಲಾಂ ಭಯೋತ್ಪಾದನೆ ಇಡೀ ವಿಶ್ವವನ್ನ ಕಾಡ್ತಾ ಇದೆ, ಅದು ಭಾರತ ಕೂಡ ಕಾಡ್ತಾ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ಇಡೀ ಜಮ್ಮು ಕಾಶ್ಮೀರ ಮತ್ತೊಮ್ಮೆ ಶಾಂತಿಯ ನೆಲೆಬೀಡಾಗಿ ಅಲ್ಲಿ ಉದ್ಯೋಗವನ್ನು ನೀಡುವಂಥ, ಅಲ್ಲಿಯ ಪ್ರವಾಸೋದ್ಯಮ ಇಡೀ ವಿಶ್ವಕ್ಕೆ ಮಾದರಿ ಆಗುವಂಥ, ಇಡೀ ವಿಶ್ವದಿಂದ ಪ್ರವಾಸೋದ್ಯಮಕ್ಕೆ ಬರುವಂಥ ಜನ ಬರ್ತಾ ಇದ್ದಾರೆ. ಭಯೋತ್ಪಾದಕರು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಕೇವಲ ಹಿಂದೂಗಳ ಮೇಲೆ ದಾಳಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ದಾಳಿ ಮಾಡಿದ್ದಾರೆ. ಅದು ಯಾವ ರೀತಿ ಭಯೋತ್ಪಾದನೆ ಅಂತಂದ್ರೆ, ಕೇವಲ ಹಿಂದೂ ಧರ್ಮದ ಗಂಡಸರನ್ನ ಸಾಯಿಸೋದ್ರ ಮುಖಾಂತರ ಮಕ್ಕಳಲ್ಲಿ ಮತ್ತು ಮಹಿಳೆಯರಲ್ಲಿ ಆ ಭಯನ ಉಂಟು ಮಾಡುವಂಥ, ಏನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಾಗಲೇ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಪಂಡಿತರನ್ನ, ಹಿಂದೂಗಳನ್ನ ಅಲ್ಲಿಂದ ಒಡೆದು ಓಡಿಸಿದ್ರು. ಅಂಥ ಘಟನೆ ಪುನಃ ಮರುಕಳಿಸದಂತೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಂದ ನಂತರ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ದೇಶದಲ್ಲಿ ಚದುರು ಹೋಗಿರುವಂಥ ಹಲವಾರು ಜನ ಅಲ್ಲಿನ ಹಿಂದೂಗಳು, ಅಲ್ಲಿನ ಮೂಲ ನಿವಾಸಿಗಳು ವಾಪಸ್ ಹೋಗುವಂಥ ಪ್ರಕ್ರಿಯೆ ಆಗ್ತಿತ್ತು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಕಳೆದ ವರ್ಷ ಸುಮಾರು ಎರಡು ಕೋಟಿ ಮೂವತ್ತೈದು ಲಕ್ಷ ಜನ ಪ್ರವಾಸಿಗರು ಕೇವಲ ಭಾರತದ ಅಲ್ದಂತೆ ಇಡೀ ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಇದನ್ನ ಸಹಿಸಿದಂಥ ಕೆಲವು ಮುಸ್ಲಿಂ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮ, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಬುದ್ಧನನ್ನ ನೀಡಿದಂತಹ ಹಿಂದೂ ಧರ್ಮದ ಮೇಲೆ ನೇರ ಪ್ರತಿಕಾರವನ್ನ ತಾಳ್ತಾ ಇರುವಂಥದ್ದು ತುಂಬಾ ಖಂಡನೀಯ. ಅದ್ರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ, ಅಲ್ಲೇನೋ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದ್ರೆ, ಯುದ್ಧವನ್ನ ಮಾಡಿದ್ರೆ ಇಪ್ಪತ್ತಾರು ಜನ ವಾಪಸ್ ಬರ್ತಾರೆ ಅಂತ ಬೇಜವಾಬ್ದಾರಿಯನ್ನ ಹೇಳಿಕೆ ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಅವರ ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರಿರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನ ತಂದು ಈ ರೀತಿಯವ್ರಿಗೂ ಬುದ್ಧಿ ಕಲಿಸ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತರಲ್ಲೂ ದಾಳಿ ಆದಾಗ ಯಾರೋ ಹೊರಗಡೆಯಿಂದ ಬಂದಂಥವ್ರು ಪ್ರಚೋದನೆ ಇತ್ತು. ಆದ್ರೆ ಅಮಾಯಕರನ್ನ ಕೊಂದಂಥವ್ರು, ನಾವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿರ್ತೀವಿ, ಅಲ್ಲಿ ಕೆಲವೊಂದು ಮಾತ್ರ ಒಂದು ಪರ್ಸೆಂಟ್ ತೋರಿಸಿದ್ದಾರೆ ಅಷ್ಟೇ. ತಮ್ಮ ಬಾಲ್ಯ ಸ್ನೇಹಿತರು ಅಕ್ಕಪಕ್ಕದಲ್ಲೇ ನೂರಾರು ವರ್ಷ ಜೀವನ ಮಾಡಿದಂಥವ್ರೆ ಪಕ್ಕದಲ್ಲಿರುವಂಥವ್ರು ಸಾಯಿಸ್ತಾರೆ ಮತ್ತೆ ಅಲ್ಲಿಂದ ಓಡಿಸ್ತಾರೆ.
ಕಾರ್ಯಕ್ರಮದಲ್ಲಿ ಕಲಾವಿದರಾದ ಶಂಕ್ರಪ್ಪ, ವಿನೋದ್ ಕುಮಾರ್, ವಿರೂಪಾಕ್ಷ, ಜಯಶಂಕರ್, ಶೋಭಾ, ವಿದ್ಯಾಶ್ರೀ, ಚೇತನ್, ವಿಜಯೇಂದ್ರ, ಶಿವಪ್ರಸಾದ್, ಮಾಜಿ ಸೈನಿಕ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಬಸವೇಶ್ವರರ ಜಯಂತಿ ಜೊತೆಯಲ್ಲಿ ರೇಣುಕಾಚಾರ್ಯರ ಜಯಂತಿ ಆಚರಿಸಬೇಕೆಂಬ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ ಬಿದರಿ ಅವರ ಆದೇಶವನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಹಿಂಪಡೆದಿರುವುದು ಸ್ವಾಗತಾರ್ಹ ಎಂದು ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎಂಎಸ್ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ ಬಿದರಿ ಅವರ ಆದೇಶ ಗೊಂದಲ ಸೃಷ್ಟಿಸಿದ್ದು, ಶಾಮನೂರು ಶಿವಶಂಕರಪ್ಪ ಅವರ ಆದೇಶ ಗೊಂದಲ ನಿವಾರಿಸಿದೆ ಎಂದರು.
ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಬಸವಣ್ಣನವರ ಭಾವಚಿತ್ರ ಅಳವಡಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದೇಶಿಸಿದ್ದರೂ ಜಿಲ್ಲಾ ಪಂಚಾಯಿತಿ, ಪೊಲೀಸ್ ಠಾಣೆಗಳು ಹಾಗೂ ಇತರ ಸರ್ಕಾರಿ ಕಚೇರಿಗಳಲ್ಲಿ ಪಾಲನೆಯಾಗುತ್ತಿಲ್ಲ ಎಂದು ಖಂಡಿಸಿದರು. ಕೇಂದ್ರ ಸರ್ಕಾರ ಬಸವ ಜಯಂತಿ ಆಚರಿಸಲು ಮುಂದಾಗಿದ್ದು, ನೂತನ ಸಂಸತ್ ಭವನದ ಮುಂದೆ ಬಸವೇಶ್ವರರ ಪುತ್ಥಳಿ ಸ್ಥಾಪನೆ ಮಾಡುವಂತೆ ಆಗ್ರಹಿಸಿದರು. ಬಸವ ಜಯಂತಿಯ ಪೂರ್ವಭಾವಿ ಸಭೆಗೆ ಎಲ್ಲ ಸಮುದಾಯದವರನ್ನು ಆಹ್ವಾನಿಸಬೇಕಿತ್ತು. ಆದರೆ ಒಂದು ಸಮುದಾಯದ ಸಂಘಟನೆಗಳ ಹೆಸರನ್ನು ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸಿ ಲೋಪವೆಸಗಿದ ಕಾರಣ ಮರು ಆಹ್ವಾನ ಪತ್ರಿಕೆ ಮುದ್ರಿಸಲಾಗಿದೆ. ಜಿಲ್ಲಾಡಳಿತ ಎಲ್ಲ ಧರ್ಮೀಯರು, ಸಂಘಟನೆಗಳನ್ನು ಒಗ್ಗೂಡಿಸಿ ಬಸವ ಜಯಂತಿ ಆಚರಿಸಲು ಮುಂದಾಗಬೇಕು. ಬಸವ ಜಯಂತಿ ಸಂಬಂಧ ಮೆರವಣಿಗೆ ರದ್ದುಗೊಳಿಸಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇವತ್ತು ಮೀಟಿಂಗ್ನಲ್ಲಿ ನಾವು ಐದಾರು ಜನ ಮಾತ್ರ ಬಂದಿದ್ದೀವಿ. ಇನ್ನೂ ಕೆಲವರು ಸಂಘಟನೆಗಳೆಲ್ಲ ಬಂದಿಲ್ಲ. ನಮ್ಮಲ್ಲಿ ಎಂಟತ್ತು ಸಂಘಟನೆ ಪ್ರಮುಖವಾಗಿ ಕೆಲಸ ಮಾಡುವಂಥ ಸಂಘಟನೆಗಳಿದೆ. ಮತ್ತೆ ಕರೀರಿ ಅಂತೇಳಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಕರಿತೀವಿ ಅಂತ ಹೇಳಿದ್ರು ಮತ್ತೆ ಅವ್ರು ಕರೆದೇ ಇಲ್ಲ. ಅದಕ್ಕೆ ಮೀಟಿಂಗೇ ಕರೀಲಿಲ್ಲ ಅವರು. ಆವಾಗ ಯಾರೋ ಒಂದು ಇಬ್ಬರು ಕರೆದವರು, ಅವರಿಬ್ಬರು ನಾವೆಲ್ಲರಿಗೂ ಹೇಳ್ಕೊಳ್ತೀವಿ ಅಂತೇಳಿ ಪತ್ರಿಕೆ ಅದು ಪತ್ರಿಕೆ ಒಂದು ಪತ್ರಿಕೆ ಮುದ್ರಣ ಆಗ್ಬಿಡ್ತದೆ. ಮತ್ತೆ ನಾವು ಅದು ಪತ್ರಿಕೆನ ವಾಟ್ಸಪ್ನಲ್ಲಿ ಅಲ್ಲಿ ಇಲ್ಲಿ ನೋಡಿದಾಗ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನ ಮತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯವ್ರನ್ನ ನಾವು ಪ್ರಶ್ನೆ ಮಾಡಿದಾಗ ಅದು ಏನೋ ತಪ್ಪಾಗಿದೆ ಅಂತೇಳಿ ಎರಡನೇ ಮುದ್ರಣ ಅದಕ್ಕೆ ಆಗ್ತದೆ. ಅದರಿಂದ ಅದು ಹೆಚ್ಚಿನ ರೀತಿ ಜನಗಳಿಗೆ ಅದು ಜಿಲ್ಲೆಯ ಜನತೆಗೆ ಅದು ಮುಟ್ಟಿಸಲು ಸಾಧ್ಯವಾಗಲಿಲ್ಲ. ಗೊಂದಲ ಮಾಡ್ಕೊಂಡ್ರು. ಅದು ಜನ ಮತ್ತು ಭಕ್ತರು ಮತ್ತು ಬಸವಣ್ಣ ಅನುಯಾಯಿಗಳು ಮತ್ತು ಏನು ನಮ್ಮ ಸಮಾಜ ಇದೆ, ನಾಳೆ ಎಲ್ಲ ಜಾಸ್ತಿ ಜನ ಭಾಗವಹಿಸೋದಕ್ಕೆ ಅದೊಂದು ತೊಡಕಾಗ್ತು, ಅದು ವಿಚಾರ ಆಗಲಿಲ್ಲ. ಅದು ಮುಖಾಂತರ ನಾಳೆ ಎಲ್ಲರೂ ಜಿಲ್ಲಾಡಳಿತದಿಂದ ಆಚರಣೆ ಮಾಡ್ತಾ ಇರುವಂಥ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಯೂ ಎಲ್ಲ ಎಲ್ಲ ಅಧಿಕಾರಿಗಳು ಸರ್, ಸರ್ಕಾರದ ಆದೇಶ ಇದೆ, ಕರ್ನಾಟಕ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಬಸವಣ್ಣವರ ಭಾವಚಿತ್ರ ಅಳವಡಿಸಬೇಕು ಅಂತ ಹೇಳಿದೆ. ಆದರೂ ಇವಾಗಲೂ ಸುಧಾ ಎಲ್ಲ ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಬ ಬಸವಣ್ಣವರ ಭಾವಚಿತ್ರ ಇರೋದಿಲ್ಲ. ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಇಲ್ಲ, ಪೊಲೀಸ್ ಠಾಣೆಗಳಲ್ಲಿಲ್ಲ, ಪಂಚಾಯತಿಗಳಲ್ಲಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿಲ್ಲ ಮತ್ತು ಎಲ್ಲ ಇಲಾಖೆಗಳಲ್ಲೂ ಬಸವಣ್ಣವ್ರ ಜಯಂತಿಯನ್ನು ಆಚರಣೆ ಮಾಡ್ತಾ ಇಲ್ಲ. ಅದನ್ನು ಆಚರಣೆ ಮಾಡಿ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಎಲ್ಲರೂ ಸುಧಾ ಒಂದು ತಂಡ ಹೋಗಿ ಮನವಿಯನ್ನು ಸುಧಾ ಕೊಟ್ಟಿದ್ದೀವಿ. ಅವರು ಯಾವ ರೀತಿ ಆದೇಶ ಮಾಡ್ತಾರೆ, ನಾಳೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇಡೀ ನಮ್ಮ ಸಂಘಟನೆ ಅದನ್ನು ನೋಡ್ತಾ ಇದೆ. ನಾಳೆ ನಡೆಯುವಂಥ ಬಸವಣ್ಣವ್ರ ಜಯಂತಿ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸುಧಾ ಅದರಲ್ಲಿ ಭಾಗವಹಿಸಬೇಕು. ಅದನ್ನು ಬಸವಣ್ಣವ್ರ ಜಯಂತಿ ಕಾರ್ಯಕ್ರಮಕ್ಕೆ ರಜನೆ ಅಂತ ಘೋಷಣೆ ಮಾಡಿದೆ. ಅದು ಅಧಿಕಾರಿಗಳೆಲ್ಲ ಭಾಗವಹಿಸಬೇಕು ಅನ್ನೋದು ಒಂದು ಸರ್ಕಾರದ ಕಟ್ಟುನಿಟ್ಟಿನ ಆದೇಶ ಇದೆ. ಅದರಿಂದ ಎಲ್ಲರೂ ಅದು ಇದರಲ್ಲಿ ಆದೇಶಿಸಬೇಕು. ಯಾವ ಇಲಾಖೆಯವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂಥವ್ರಿಗೆ ಜಿಲ್ಲಾಡಳಿತ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಕೆಲಸಗಳಾಗಬೇಕು ಸರ್. ಬಸವಣ್ಣವರ ಪುತ್ಥಳಿಯನ್ನು ನಾವು ಹತ್ತಾರು ವರ್ಷದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸ್ಥಾಪನೆ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದರೂ ಮಾಡಿಲ್ಲ. ಈಗ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಬಸವಣ್ಣವ್ರನ್ನ ಘೋಷಣೆ ಮಾಡಿದೆ. ಈಗಲಾದರೂ ಬಸವಣ್ಣವರ ಪುತ್ಥಳಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಅದ ಮುಂದೆ ಅದನ್ನು ಸ್ಥಾಪನೆ ಮಾಡೋದಕ್ಕೆ ನಾವು ತಮ್ಮ ಕಾರಣ ನಾವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಶಿವಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ H V Shivarudrappa, L D Nandish, Mallikarjunappa, Sundahalli Somashekar, Amjad Pasha ಇತರರಿದ್ದರು. ಭಾರತದ ಸಂವಿಧಾನವನ್ನು ಸಾವಿರ ವರ್ಷಗಳ ಹಿಂದೆಯೇ ಬರೆಯಲಾಗಿತ್ತೆಂದು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಹೇಳುವ ಮೂಲಕ ಸಂವಿಧಾನ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವೆಸಗಿ ಇಂದಿಗೂ ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಎಂದು ನಿರೂಪಿಸಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದರು. ಟಿ ನರಸೀಪುರ ಪಟ್ಟಣದ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಯೋಜಿಸಿದ್ದ ಕಾಂಗ್ರೆಸ್ ಒಂದು ಸುಡುವ ಮನೆ ಎಚ್ಚರ, ಬಾಬಾ ಸಾಹೇಬರು ಹೀಗೇಕೆ ಹೇಳಿದರು ವಿಚಾರಯಾತ್ರೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ರಾಹುಲ್ ಗಾಂಧಿಯವರ ಹೇಳಿರುವ ಹೇಳಿಕೆಗೆ ಏನಾದರೂ ಸಂಬಂಧವಿದೆಯೇ? ಇದರ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆಯವರಿಂದಿಡಿದು Priyanka Kharge, doctor H C Mahadevappa ಸೇರಿದಂತೆ ಇತರೆ ದಲಿತ ನಾಯಕರು ರಾಹುಲ್ ಗಾಂಧಿಯವರನ್ನ ಪ್ರಶ್ನೆ ಮಾಡಲು ತಾಕತ್ತಿಲ್ಲವೇ ಎಂದು ವಾಗ್ದಾಳಿ ನಡೆಸಿ, ಈ ರೀತಿ ಗುಲಾಮಗಿರಿ ಬದುಕು ಬದುಕುವುದಕ್ಕಿಂತ ಸ್ವಾಭಿಮಾನದಿಂದ ಬದುಕಿ ಎಂದು ಆಕ್ರೋಶ ಭರಿತವಾಗಿ ಮಾತನಾಡಿದರು. ಅಂಬೇಡ್ಕರ್ ರವರಿಗೆ ಕಾಂಗ್ರೆಸ್ ಎಂದಿಗೂ ಗೌರವ ನೀಡಲಿಲ್ಲ. ಅವರು ಸತ್ತ ನಂತರವೂ ಅವರಿಗೆ ಕೊಡಬೇಕಾದ ಸತ್ಕಾರ ನೀಡಲಿಲ್ಲ. ಭಾರತ ರತ್ನ ನೀಡಲು ಸಹ ಮನಸ್ಸು ಮಾಡಲಿಲ್ಲ. ಕೊನೆಗೆ ವಿಪಿ ಸಿಂಗ್ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತ್ತೆಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು.
ಅವ್ರು ಹೇಳ್ತಾರೆ, ಈ ಸಂವಿಧಾನ ಒಂದ್ ಒಂದು ಸಾವಿರ ವರ್ಷದ ಹಿಂದೆ ಬರೆದಿತ್ತು ಅಂದ್ರೆ ಅರ್ಥ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತಲೇ ಅರ್ಥ. ಕಾಂಗ್ರೆಸ್ ಪಕ್ಷದಲ್ಲಿರತಕ್ಕಂಥ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಂದ ಹಿಡಿದು ಈ ಕರ್ನಾಟಕದಲ್ಲಿರ್ತಕ್ಕಂಥ ಛೋಟ ಮೋಟ ದಲಿತ ನಾಯಕರವರೆಗೆ, ಅದರಲ್ಲೂ ಈ ಕ್ಷೇತ್ರವನ್ನ ಪ್ರತಿನಿಧಿಸುವ ಮಹದೇವಪ್ಪನವರವರೆಗೆ ನನ್ನ ಪ್ರಶ್ನೆ, ರಾಹುಲ್ ಗಾಂಧಿ ಅವರು ಹೇಳಿದ್ದು ನಿಮಗೆ ಸಮ್ಮತಿ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ವಾ? ಇದು ಸಾವಿರ ವರ್ಷದಿಂದ ಬರೆದಿತ್ತ? ಇದನ್ನು ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ತಾಕತ್ತಿಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತೆತ್ತಿದ್ರೆ ನಿಮಗೆ ವೋಟ್ ಬ್ಯಾಂಕ್ನ ಅಂಬೇಡ್ಕರ್ ಅಷ್ಟೇ ಅವರು. ನಿಮಗೆ ಅವರ ಬಗ್ಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಮಗೆ ಗೊತ್ತಿದೆ. ಆದ್ರೆ ನಿಮಗೆ ಒಂದು ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ತಾಕತ್ತಿದೆಯಾ?
ಈ ತರ ಗುಲಾಮಗಿರಿ ಕೆಲಸ ನೀವು ಮಾಡಲಿಕ್ಕೆ ಮಾತ್ರ ಯೋಗ್ಯರ? ಕಾಂಗ್ರೆಸ್ನಲ್ಲಿ ಗುಲಾಮಗಿರಿ ಮಾಡೋದಕ್ಕಿಂತ ಸ್ವಾಭಿಮಾನದಿಂದ ಬದುಕೋದು ಮುಖ್ಯ. ಹೊರಗಡೆ ಬನ್ನಿ, ಸ್ವಾಭಿಮಾನದ ಬದುಕನ್ನು ಬದುಕೋಣ. ಭಾರತೀಯ ಜನತಾ ಪಕ್ಷದಲ್ಲಿ ಆ ತಾಕತ್ತು ನಮಗಿದೆ. ಏನೇ ತಪ್ಪಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಯಾರೇ ಅಪಸ್ವರ ಎತ್ತಿದರೆ ನಾವು ಸಹಿಸೋದಿಲ್ಲ ಭಾರತೀಯ ಜನತಾ ಪಕ್ಷದವರು.
ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ಖ್ಯಾತ ವೈದ್ಯ ಡಾಕ್ಟರ್ ರೇವಣ್ಣ ಮಾತನಾಡಿ, ಅಂಬೇಡ್ಕರ್ರವರ ಚಿಂತನೆ ಪರಿಕಲ್ಪನೆಗಳನ್ನು ಅನುಷ್ಠಾನಕ್ಕೆ ತರಲು ಕಾಂಗ್ರೆಸ್ ಸರ್ಕಾರ ಎಂದಿಗೂ ಮುಂದೆ ಬರಲಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಸ್ಪರ್ಧಿಸಿದಾಗ ವ್ಯವಸ್ಥಿತವಾಗಿ ಅವರನ್ನು ಸೋಲಿಸುತ್ತಾರೆ. ಅಂದು ಅವರನ್ನು ಕಾಂಗ್ರೆಸ್ ಸೋಲಿಸದಿದ್ದರೆ ಅಂದೇ ನಮ್ಮ ಭಾರತ ಅಭಿವೃದ್ಧಿ ದೇಶಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಅಂದೇ ಇರುತ್ತಿತ್ತೆಂದರು.
ಲಕ್ನೋದಲ್ಲಿ ಅವರು ಈ ಮಾತನ್ನು ಬಹಳ ನೋವಿನಿಂದ ಹೇಳ್ತಾರೆ. ಅವರು ಯಾವುದೇ ಒಂದು ಮಾತು ಹೇಳಿದ್ರೆ ಅದರಲ್ಲಿ ಅಗಾಧವಾದ ಒಂದು ಅರ್ಥ ಇರ್ತದೆ, ನೋವಿರ್ತದೆ, ಮತ್ತು ಹೋರಾಟದ ಭಾವನೆ ಇರ್ತದೆ. ಬಾಬಾ ಸಾಹೇಬರನ್ನ ಬಹಳ ವ್ಯವಸ್ಥಿತವಾಗಿ ಅವರು ಏನು ಕಂಡಂಥ ಆಧುನಿಕ ಭಾರತ, ಭಾರತ ದೇಶವನ್ನು ಇಡೀ ಪ್ರಪಂಚದ ಭೂಪಟದಲ್ಲಿ ಅವರ ಏನು ಚಿಂತನೆಗಳಿತ್ತು, ಪರಿಕಲ್ಪನೆಗಳಿತ್ತು, ಅದನ್ನು ಅನುಷ್ಠಾನಕ್ಕೆ ತರಲು ಈ ದೇಶದಲ್ಲಿರ್ತಕ್ಕಂಥ ದೇಶವಾಸಿಗಳು ಯಾರೇ ಇರಲಿ, ಪರಿಶಿಷ್ಟ ಪಂಗಡದವರಿರಲಿ, ಪರಿಶಿಷ್ಟ ಜಾತಿಯವರು, ಹಿಂದುಳಿದವರಿರಲಿ, ಪರಿಶಿಷ್ಟ ಮತ್ತು ಒ ಬಿ ಸಿ ಅವರಿರಲಿ, ಹಾಗೆ ಕೂಲಿ ಕಾರ್ಮಿಕರು, ವಿಶೇಷವಾಗಿ ಮಹಿಳೆಯರು, ಎಲ್ಲರನ್ನ ಕೂಡ ಸಮಾನವಾಗಿ ಒಂದು ಅವರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ತರಬೇಕು ಅಂತ ಹೇಳಿ ಅವರ ಬಹಳ ಕನಸಿತ್ತು. ಬಹುಶಃ ಕಾಂಗ್ರೆಸ್ ಅದಕ್ಕೆ ಅಡಚಣೆ ಮಾಡಿಲ್ಲ ಅಂದಿದ್ರೆ ಅವರು ಇವತ್ತು ನಮ್ಮ ದೇಶ ಏನು ನಾವು ಏನು ಡೆವಲಪ್ಡ್ ಕಂಟ್ರೀಸ್, ಅಭಿವೃದ್ಧಿ ದೇಶಗಳು ಅಂತ ಏನು ಹೇಳ್ತಾ ಇದ್ವಿ, ಅದು ನಂಬರ್ ಒಂದನೇ ಸ್ಥಾನ ಆವಾಗಲೇ ಇರ್ತಿತ್ತು. ಅದಕ್ಕೆ ಅಡ್ಡಿ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಬಹಳ ವ್ಯವಸ್ಥಿತವಾಗಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿ ಸೋಲಿಸ್ತಾರೆ.
ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀವಾತ್ಸವ್, ಮಾಜಿ ಶಾಸಕರಾದ ನಾಗೇಂದ್ರ, ಕೋಲಾರ ಮಾಜಿ ಸಂಸದರಾದ ಮುನಿಸ್ವಾಮಿ, ಎಲ್ಆರ್ ಮಹದೇವಸ್ವಾಮಿ, ಶೈಲೇಂದ್ರ, ತೊಚ್ಚವಾಡಿ ಅನಿಲ್ ಕುಮಾರ್, ಸಾಮ್ರಾಟ್ ಸುಂದರೇಶನ್, ಕರೋಹಟ್ಟಿ ಮಹದೇವಯ್ಯ, ಸಿಎಂ ಮಹದೇವಯ್ಯ, ಬನ್ನೂರು ರಾಮಚಂದ್ರ, ಲೋಕೇಶ್, ಲೋಕೇಶ್ ನಾಯಕ್ ಸೇರಿದಂತೆ ಬಿಜೆಪಿ ಪಕ್ಷದ ವಿವಿಧ ವಿಭಾಗಗಳ ಮುಖ್ಯಸ್ಥರು ಸೇರಿದಂತೆ ಇತರೆ ಮುಖಂಡರು ಇದ್ದರು. ಕರ್ನಾಟಕ ಸರ್ಕಾರ ಮೇ ಹನ್ನೆರಡರಂದು ಗೌತಮ ಬುದ್ಧರ ಜಯಂತಿ ಆಚರಿಸುತ್ತಿದ್ದು, ರಜೆಯನ್ನು ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷ ಗಂಗರಾಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಲವು ಜಯಂತಿಗಳನ್ನು ಸರ್ಕಾರದ ವತಿಯಿಂದ ಮಾಡಲಾಗುತ್ತಿದ್ದು, ಬೌದ್ಧ ಧರ್ಮವು ರಾಷ್ಟ್ರದಲ್ಲಿಯೇ ಸೃಷ್ಟಿಯಾದ ಧರ್ಮವಾಗಿದೆ. ಜಯಂತಿ ಆಚರಣೆ ಮಾಡುವ ಸರ್ಕಾರ ರಜೆ ಘೋಷಣೆ ಮಾಡದಿರುವುದು ನಿರಾಸೆಯನ್ನುಂಟು ಮಾಡಿದೆ ಎಂದರು. ಜತೆಗೆ ನಾಡಗೀತೆಯಲ್ಲಿ ಬೌದ್ಧ ಎಂದು ಬುದ್ಧರ ಹೆಸರನ್ನು ಸೇರಿಸಬೇಕು, ಬೌದ್ಧ ಧಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿ ಒಂದು ಸಾವಿರ ಕೋಟಿ ಅನುದಾನ ನೀಡಬೇಕು. ಬೌದ್ಧ ಧಮ್ಮಕ್ಕೆ ಮತಾಂತರಗೊಂಡರೆ ಮಹಾರಾಷ್ಟ್ರ ರಾಜ್ಯದ ಮಾದರಿ ಪರಿಶಿಷ್ಟ ಜಾತಿ ವರ್ಗದ ಮೀಸಲಾತಿ ಯಥಾಸ್ಥಿತಿಯಲ್ಲಿ ಮುಂದುವರೆಸಲು ಕ್ರಮ ವಹಿಸಬೇಕು ಎಂದು ಕೋರಿದರು.
ಏನು ಮಹಾನ್ ಪುರುಷರುಗಳಿಗೆ ಈಗಾಗಲೇ ಒಂದಷ್ಟು ಅವ್ರಿಗೆ ಗೌರವಪೂರ್ವಕವಾಗಿ ಕರ್ನಾಟಕ ರಾಜ್ಯಾದ್ಯಂತ ರಜಾ ಘೋಷಣೆ ಮಾಡ್ತಾ ಇದ್ದಾರೆ. ಅದು ಗಾಂಧಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಹಾಗೆ ಇತರ ಜಯಂತಿಗಳನ್ನು ಸರ್ಕಾರ ಗೌರವಪೂರ್ವಕವಾಗಿ ಪಾಲಿಸ್ತಾ ಬರ್ತಾ ಇದೆ. ಅದೇ ರೀತಿ ಈ ನಾಡು ಕಂಡಂಥ, ಈ ಭರತ ಕಂಡ ಕಂಡಂತಹ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ಜಯಂತಿಯಂದು ಸಾಂಕೇತಿಕವಾಗಿ ರಜಾ ಘೋಷಣೆ ಆಗಬೇಕು, ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಡಿಮಾಂಡ್ ಇದೆ. ಜೊತೆಗೆ ನಾಡಗೀತೆಯಲ್ಲಿ ಬುದ್ಧ ಅವರ ಹೆಸರನ್ನು ಕೂಡ ಸೇರಿಸ್ಬೇಕು. ಈಗ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಎಲ್ಲರನ್ನೂ ಸೇರಿಸಿದ್ದಾರೆ. ಅದಕ್ಕೋಸ್ಕರವಾಗಿ ಬುದ್ಧ ಅನ್ನೋ ಒಂದು ಹೆಸರನ್ನು ಕೂಡ ನಾಡಗೀತೆಯಲ್ಲಿ ಬರಬೇಕು. ಹಾಗಾಗಿ ಮತ್ತು ಯಾರು ಮತಾಂತರ ಬೌದ್ಧ ಧರ್ಮಕ್ಕೆ ಹೊಂದುತ್ತಾರೋ ಅವ್ರಿಗೆ ಏನಿದೆ ಮೀಸಲಾತಿ, ಆ ಸೌಲಭ್ಯಗಳು ಮಹಾರಾಷ್ಟ್ರದ ಸರ್ಕಾರದ ಮಾದರಿಯಲ್ಲಿಯೇ ಕೂಡ ಈ ರಾಜ್ಯದಲ್ಲೂ ಕೂಡ ಆಗಬೇಕು. ಯಾಕೆಂತಂದರೆ ಕೆಲವ್ರಿಗೆ ತಪ್ಪು ತಿಳುವಳಿಕೆ ಇದೆ, ಬೌದ್ಧ ಧರ್ಮಕ್ಕೆ ಕೊಟ್ಟೋದ್ರೆ ಇರ್ತಕ್ಕಂಥ ರಿಸರ್ವೇಷನ್ನು ಕ್ಯಾನ್ಸಲ್ ಆಗಿಬಿಡ್ತದೋ ಅಥವಾ ಬರ್ತಕ್ಕಂಥ ಸವಲತ್ತುಗಳು ಹೊರಟೋಗ್ಬಿಡ್ತವೆ ಅನ್ನೋದೊಂದು ಆತಂಕ ಇದೆ. ಆದರೆ ಅದು ಧರ್ಮ ಯಾವುದೇ ಆದರೂ ಕೂಡ ಜಾತಿ ಒಂದೇ ಇರುತ್ತೆ. ಹಾಗಾಗಿ ಧರ್ಮಕ್ಕೂ ಜಾತಿಗೂ ಬೇರೆ ಬೇರೆ ಅಂತರ ಇದೆ. ಅದಕ್ಕೋಸ್ಕರ ಈಗ ಹಿಂದೂ ಧರ್ಮದಲ್ಲೇ ನೋಡಿ ಎಷ್ಟು ಜಾತಿ ಇದೆ, ಅವ್ರವ್ರ ಸೌಲಭ್ಯನ ಅವ್ರು ಪಡಿತಾ ಇದ್ದಾರೆ. ಹಾಗಾಗಿ ಧರ್ಮನೇ ಬೇರೆ, ಜಾತಿನೇ ಬೇರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಕ್ಕಂಥ ಎಲ್ಲ ಜಾತಿ ವರ್ಗದವರು ಕೂಡ ಆ ಮೀಸಲಾತಿ ಅಡಿಯಲ್ಲಿ ಏನು ಸೌಲಭ್ಯವನ್ನು ಕೊಡಬೇಕೋ ಆ ಸರ್ಕಾರ ಅದನ್ನು ಯಾವುದೇ ಬದಲಿಸದಂತೆ ಅದನ್ನು ನೀಡಬೇಕು ಅಂತ ಮತ್ತೊಂದು ಡಿಮಾಂಡನ್ನು ನಾವು ಈ ಮೂಲಕ ಇಡ್ತಾ ಇದ್ದೇವೆ. ಹಾಗಾಗಿ ಈಗ ಮಂಡ್ಯದಲ್ಲೂ ಕೂಡ ಬರುವ ಈ ತಿಂಗಳು ಮೇ ಹನ್ನೆರಡಕ್ಕೆ ಬುದ್ಧ ಜಯಂತಿಯನ್ನು ಆಚರಣೆ ಜಿಲ್ಲಾಡಳಿತ ಮಾಡ್ತಾ ಇದೆ. ಬಹಳ ವಿಜೃಂಭಣೆ ಮಾಡಬೇಕು, ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಎಲ್ಲ ಸಂಘಟನೆಯವ್ರನ್ನ ಮುಖಂಡರುಗಳನ್ನ ಕರೆದು ಒಂದು ಸುತ್ತಿನ ಮಾತುಕತೆ ಜಿಲ್ಲಾಡಳಿತ ಮಾತನಾಡಿದೆ ಪೂರ್ವ ಸಭೆಯಲ್ಲಿ. ಮತ್ತೊಮ್ಮೆ ಅದು ಫೈನಲ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಕೂಡ ಅಧಿಕೃತವಾಗಿ ಆಗುತ್ತೆ. ಜೊತೆಗೆ ಇಷ್ಟು ಡಿಮಾಂಡನ್ನ ತಾವು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿ ಸಹಕಾರ ನೀಡಬೇಕು ಅಂತ.
ಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ನ ಅಧ್ಯಕ್ಷ ಜೆ ರಾಮಯ್ಯ, ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಎಸ್, ನರಸಿಂಹಮೂರ್ತಿ, ಎಂಬಿ ನಾಗಣ್ಣಗೌಡ, ಪ್ರಸನ್ನ, ನಿರಂಜನ್ ಬೌದ್ಧ, ಲೋಕೇಶ್ ಇತರರಿದ್ದರು.